Hi friends, welcome to Rajini updates. ನಾನು ರಜನಿ, ನನ್ನ ಜೊತೆ ಇದ್ದಾರೆ ಗಂಗಾಧರ್ ಅಂತ. ಆ್ಯಕ್ಚುಲಿ ಇವರು ತುಂಬ ವರ್ಷದಿಂದ ತುಂಬ ಜನಕ್ಕೆ ಪರ್ಸ್ನಲ್ ಟ್ರೈನಿಂಗ್ ಎಲ್ಲ ಕೊಟ್ಟಿದ್ದಾರೆ. ಸೊ ನಮ್ಮ ವೀಕ್ಷಕರಿಗೆ ಒಂದು ಹದಿನೈದು ದಿನ ಕ್ಲಾಸಸ್ನ ಹೇಳ್ಕೊಡ್ತಾರೆ. ಸೊ ನಿಮಗೂ ಇಂಟ್ರೆಸ್ಟ್ ಇತ್ತು ಅಂತಂದರೆ ಈ ವಿಡಿಯೋಸ್ನ ನೀವು ಫಾಲೋ ಮಾಡ್ಬೋದು. ಇವಾಗ ತುಂಬ ಜನ ನನಗೆ ಕಮೆಂಟ್ ಮಾಡಿ ಕೇಳ್ತಾ ಇದ್ರು, ನಮ್ಮದು ಹೊಟ್ಟೆ ಭಾಗ ಸಣ್ಣ ಆಗಬೇಕು, ತೊಡೆ ಭಾಗ ಸಣ್ಣ ಆಗಬೇಕು, ಚೆಸ್ಟ್ ಭಾಗ ಸಣ್ಣ ಆಗಬೇಕು, ಆಮೇಲೆ ನಾವು ಮನೇಲೇ ಇರ್ತೀವಿ, ಹೇಗೆ ವರ್ಕೌಟ್ ಮಾಡೋದು, ಜಿಮ್ಗೆ ಹೋಗೋಕ್ಕಾಗಲ್ಲ ಅಂತ. ಇನ್ನು ಕೆಲವರು ಜಿಮ್ಗೆ ಹೋಗಬೇಕು ಅಂತ ಆಸೆ, ಬಟ್ ನಮ್ಮ ಹತ್ರ ದುಡ್ಡಿಲ್ಲ, ಹೇಗೆ ವರ್ಕೌಟ್ ಮಾಡೋದು, ಹೇಗೆ ಆರೋಗ್ಯವಾಗಿರೋದು ಅಂತ. ಈ ಥರ ಇರುವಂತಹ ಕಂಡೀಷನಲ್ಲಿ ಸ್ಟಾರ್ಟಿಂಗ್ ಏನು ಮಾಡ್ಬೋದು, ಏನು ಹೇಳ್ಕೊಡೋಕ್ಕೆ ನೀವು ಬಯಸ್ತೀರಾ, ಮನೇಲಿ ಅವ್ರು ಯಾವ ರೀತಿ ಮಾಡ್ಬೋದು, ಏನು ಹೇಳ್ತೀರಾ ಇದ್ರ ಬಗ್ಗೆ?
ನಾನು ಇವಾಗ ಏನು ಹೇಳ್ಕೊಡ್ತೀನಿ ಅದನ್ನು ನೀವು ಮನೇಲೇ ಮಾಡ್ಬೋದು, ಇಲ್ಲ ಜಿಮ್ಗೆ ಹೋಗಿನೂ ಮಾಡ್ಬೋದು.
ಓಕೆ ಓಕೆ ಇವತ್ತು ಹೋಲ್ ಬಾಡಿ ವಾರ್ಮ್ ಅಪ್ ಅಂತ ಮಾಡಿಸ್ತೀರಾ?
ಹೌದು, full over all full body ಮಾಡಿಸ್ತೀನಿ.
ಓಕೆ, ಬರೀ ಫಸ್ಟು ನೆಕ್ ಎಕ್ಸಸೈಸು, ಎಸ್ಪೆಷಲಿ ಇದು ಥೈರಾಯ್ಡ್ ಇರೋರಿಗೆ ತುಂಬ ಒಳ್ಳೇದು. ಆ್ಯಕ್ಚುಲಿ ನೀವು ಮನೇಲಿ ಕೂಡ ಇದನ್ನು ಪ್ರಾಕ್ಟೀಸ್ ಮಾಡ್ಬೋದು. ಸೊ ಕತ್ತಿಂದ ಸ್ಟಾರ್ಟ್ ಆಗುತ್ತೆ. ಉಸಿರು ತಗೊಳ್ತಾ ಮೇಲೋಗಿ, ಮತ್ತೆ ಉಸಿರು ಬಿಡ್ತಾ ಕೆಳಗಡೆ ಬನ್ನಿ. ಎಷ್ಟು ಸ್ಲೋ ಆಗಿ ಮಾಡ್ತೀರೋ ಅಷ್ಟು ಎಫೆಕ್ಟಿವ್ ಆಗಿರುತ್ತೆ. ಅದೇ ರೀತಿ ಲೆಫ್ಟಿಗೆ ಟರ್ನ್ ಆಗಿ ಮತ್ತೆ ರೈಟಿಗೆ ತೊಗೊಂಡೋಗಿ. ನಾನು ಸ್ವಲ್ಪ ಫಾಸ್ಟಾಗಿ ತೋರಿಸ್ತಾ ಇದ್ದೀನಿ, ನೀವು ಮನೇಲಿ ಸ್ಲೋ ಆಗಿ ಎಲ್ಲ ಪ್ರಾಕ್ಟೀಸ್ ಮಾಡಿ. ನೆಕ್ನ ಈಗ ನೀವು ರೊಟೇಟ್ ಮಾಡ್ತಾ ಇದ್ದೀರಾ, ಕ್ಲಾಕ್ ವೈಸು ಮತ್ತು ಆ್ಯಂಟಿ ಕ್ಲಾಕ್ ವೈಸು ಎರಡು ಕಡೆನೂ ನೀವು ರೊಟೇಟ್ ಮಾಡಿ. ನೆಕ್ಸ್ಟು ಶೋಲ್ಡರ್ ರೊಟೇಷನ್ನು ಮುಂದಕ್ಕೆ ಈ ರೀತಿ ಒಂದು ಹತ್ತು ಸಲ ಮಾಡಿ, ಮತ್ತು ಹಿಂದಕ್ಕೆ ಒಂದು ಹತ್ತು ಸಲ ಮಾಡಿ. ನಾನು ಫಾಸ್ಟಾಗಿ ಮಾಡ್ತಾ ಇದ್ದೀನಿ, ನೀವು ಸ್ಲೋ ಆಗಿ ಮಾಡಿ, ಆಯಿತಾ? ನೆಕ್ಸ್ಟು ನಿಮ್ಮ ವ್ರಿಸ್ಟನ್ನ ಈ ರೀತಿ ರೊಟೇಟ್ ಮಾಡಿ ನೋಡಿ. ಇದೂ ಅಷ್ಟೇ ಕ್ಲಾಕ್ ವೈಸು ಈ ರೀತಿ ಮಾಡಿ, ಮತ್ತು ಆ್ಯಂಟಿ ಕ್ಲಾಕ್ ವೈಸ್ ಈ ರೀತಿ ಮಾಡಿ ನೋಡಿ. ಈಗ ಈ ರೀತಿ ಹಿಡ್ಕೊಂಡು ನಿಮ್ಮ ಶೋಲ್ಡರ್ನ ರೊಟೇಟ್ ಮಾಡಿ, ಆಯಿತಾ? ಮುಂದಕ್ಕೊಂದು ಹತ್ತು ಸಲ, ಹಿಂದಕ್ಕೊಂದು ಹತ್ತು ಸಲ ಸ್ಲೋ ಆಗಿ ಮಾಡಿ, ಆಯಿತಾ? ಇನ್ನೊಂದು ವೇರಿಯೇಷನ್ನು ಶೋಲ್ಡರ್ಗೆ ನೋಡಿ, ಈ ರೀತಿ ಮಾಡಿ. ಇದೂ ಅಷ್ಟೇ ಒಂದು ಹತ್ತು ಸಲ ಮಾಡಿ, ಆಯಿತಾ? ಶೋಲ್ಡರ್ಗೆ ನೋಡಿ ಮತ್ತೊಂದು ವೇರಿಯೇಷನ್ನು ಈ ರೀತಿ ಮಾಡಿ ನೀವು. ಇದನ್ನು ಒಂದು ಹತ್ತು ಸಲ ಮಾಡಿ. ಈಗ ನೆಕ್ಸ್ಟು ನಿಮ್ಮದು ಕೈನ ಒಂದು ಹಿಂದೆ ಒಂದು ಮುಂದೆ ಒಂದು ಸಲ ಈ ರೀತಿ ಮಾಡಿ. ಇದನ್ನು ಒಂದು ಹತ್ತು ಸಲ ಮಾಡಿ. ಆ್ಯಕ್ಚುಲಿ ನಂಗೆ ಸ್ವಲ್ಪ ಕೈ ನೋವಿದೆ, ಅದಕ್ಕೆ ಇನ್ನೊಂದು ಕೈ ಸರಿಯಾಗಿ ಬರ್ತಿಲ್ಲ. ಇದನ್ನು ಸ್ಟ್ರೈಟಾಗಿ ಇಟ್ಕೊಂಡು ಆರ್ಮ್ ರೊಟೇಟ್ ಮಾಡಿ ಈ ರೀತಿ ಮುಂದಕ್ಕೊಂದು ಸಲ ಮತ್ತು ಹಿಂದಕ್ಕೆ, clock wise anti clock wise. Shoulder ಆಯಿತು, ಇವಾಗ ಹಿಪ್ಪಿಗೆ ಬಂದ್ವಿ. ಸೊ ಈ ರೀತಿ ರೊಟೇಟ್ ಮಾಡಿ, ಆಯಿತಾ? ಕ್ಲಾಕ್ ವೈಸ್ ಒಂದು ಹತ್ತು ಸಲ, ಆ್ಯಂಟಿ ಕ್ಲಾಕ್ ವೈಸ್ ಇನ್ನೊಂದು ಹತ್ತು ಸಲ ಈ ರೀತಿ ರೊಟೇಟ್ ಮಾಡಿ. ನೆಕ್ಸ್ಟು ಈ ವೇರಿಯೇಷನ್ ಮಾಡಿ ಒಂದು ಇಪ್ಪತ್ತು ಸಲ ಆದರೂ ಮಾಡಿ ನೀವು, ಲೆಫ್ಟ್ ಸೈಡು ರೈಟ್ ಸೈಡು ಈ ರೀತಿ ಕಂಟಿನ್ಯೂಯಸ್ ಆಗಿ. ನೆಕ್ಸ್ಟು ನಿಮ್ಮ ಮಂಡಿಗೆ ಆಯಿತಾ, ಈ ರೀತಿ ನಿಮ್ಮ ಕಾಲನ್ನ ಲಿಫ್ಟ್ ಮಾಡಿಬಿಟ್ಟು clock wise anti clock wise ಈ ರೀತಿ ಎರಡು ಕಾಲಿಗೂ ನೀವು ಮಾಡಬೇಕು. ಹತ್ತು ಹತ್ತು ಸಲ ಮಾಡಿ. ನಿಮ್ಮ ನೀಸ್ಗೆ ತುಂಬ ಒಳ್ಳೆಯದು, ಮಂಡಿ ನೋವಿರೋರಿಗೆ. ಮಂಡಿಗೆ ಇನ್ನೊಂದು ವೇರಿಯೇಷನ್ ಮಾಡಿಸ್ತಿದ್ದಾರೆ ನೋಡಿ, ಹಂಗೆ ನಿಂತ್ಕೊಂಡು ಲೆಫ್ಟು ರೈಟು ಈ ರೀತಿ ಟರ್ನ್ ಮಾಡಬೇಕು, ಆಯಿತಾ? ಬ್ಯಾಲೆನ್ಸ್ ತುಂಬ ಇಂಪಾರ್ಟೆಂಟು. ಇದು ನೀ ಪೇನ್ ಇರೋರಿಗೆ ತುಂಬ ಒಳ್ಳೇದಾಯ್ತಾ. ಈ ರೀತಿ ನೀವು ಪ್ರಾಕ್ಟೀಸ್ ಮಾಡಿ ನೀಗೆ.
ಈ ರೀತಿ ರೊಟೇಟ್ ಮಾಡಿ, ಆ್ಯಂಟಿ ಕ್ಲಾಕ್ ವೈಸು ಮತ್ತು ಕ್ಲಾಕ್ ವೈಸು ಎರಡು ಒಂದೊಂದು ಹತ್ತು ಹತ್ತು ಸಲ ಮಾಡಿ. ಮಂಡಿ ಆಯಿತು, ಇವಾಗ ಆ್ಯಂಕಲ್ಗೆ ಬಂದ್ರಿ ನೀವು. ಈ ರೀತಿ ನಿಂತ್ಕೊಂಡು ಕ್ಲಾಕ್ ವೈಸ್ ಒಂದು ಹತ್ತು ಸಲ ಮತ್ತು ಅದೇ ರೀತಿ ಆ್ಯಂಟಿ ಕ್ಲಾಕ್ ವೈಸ್ ಒಂದು ಹತ್ತು ಸಲ ಮಾಡಿ. ಅದಾದಮೇಲೆ ಮತ್ತೆ ನಿಮ್ಮ ಅದೇ ನಿಮ್ಮ ಪಾದನ ಮುಂದಕ್ಕೆ ಮತ್ತು ಹಿಂದಕ್ಕೆ ಬೆಂಡ್ ಮಾಡಿ ಈ ರೀತಿ. ಈ ರೀತಿ ಎರಡು ಕಾಲಿಗೂ ಮಾಡಿ ಆಯಿತಾ. ಈ ರೀತಿ ನೀವು ಪ್ರತಿಯೊಂದು ಬಾಡಿ ಪಾರ್ಟ್ಗೂ ನೀವು ಸ್ವಲ್ಪ ಈ ರೀತಿ ಎಕ್ಸಸೈಸ್ ಮಾಡಿದ್ರು ಎಷ್ಟೋ ಕಾಯಿಲೆಗಳು ನಿಮ್ಮಿಂದ ದೂರ ಆಗುತ್ತೆ. ನೋಡಿ, ಈ ಎಕ್ಸಸೈಸು ನಾವೆಲ್ಲ ಸ್ಕೂಲಲ್ಲಿ ನಮಗೆ ಪಿ ಟಿ ಸರ್ ಹೇಳ್ಕೊಡ್ತಿದ್ರು, ನೆನಪಿದ್ಯಾ? ಇದನ್ನ ಐವತ್ತು ನೂರು ಅಂತೆಲ್ಲ ಮಾಡಿಸಿದ್ರು. ಎಷ್ಟಾದರೂ ಮಾಡಿ ಒಳ್ಳೇದು. ಅದಾದ್ಮೇಲೆ ಇದನ್ನ ಮಾಡಿ ಆಯ್ತಾ. ಇದನ್ನು ಅಷ್ಟೇ ಒಂದು ಮೂವತ್ತು ನಲ್ವತ್ತು ಕೌಂಟ್ ಇಟ್ಕೊಂಡು ಈ ರೀತಿ ಮಾಡಿ. ಬೇಕಾದ್ರೆ ಬ್ರೇಕ್ ತೊಗೊಂಡು ಮಾಡಿ ಟ್ವೆಂಟಿ ಟ್ವೆಂಟಿಗೆ. ಅದಾದ್ಮೇಲೆ ನೋಡಿ ಈ ರೀತಿ ಸ್ಟ್ರೆಚ್ ಮಾಡಿ ನಿಮ್ಮ ಲೆಗ್ನ. ಲೆಫ್ಟೂ ಮಾಡಿ ರೈಟೂ ಮಾಡಿ. ನಿಮ್ಗೆ ಎಷ್ಟು ಖುಷಿ ಅನ್ಸುತ್ತೋ ಅಷ್ಟೊತ್ತು ಈ ರೀತಿ ನೀವು ಹೋಲ್ಡ್ ಮಾಡಿ ಇಟ್ಕೊಳ್ಳಿ, ನಿಮಗೆ ರಿಲ್ಯಾಕ್ಸ್ ಅಂತ ಅನ್ಸುತ್ತೆ. ನೋಡಿ, ಈ ರೀತಿ ಮಾಡಿದ್ರೆ ನಿಮ್ಮ ಹೊಟ್ಟೆ ಬೇಗ ಸಣ್ಣ ಆಗುತ್ತೆ ಆಯಿತಾ. ಒಂದು ಇಪ್ಪತ್ತು ಇಪ್ಪತ್ತಾದರೂ ಮಿನಿಮಮ್ ಮಾಡಿ, ಸಾಧ್ಯ ಆದರೆ ಇನ್ನೂ ಜಾಸ್ತಿ ಮಾಡಿ. ಲೆಫ್ಟು ರೈಟು ಎರಡು ಲೆಗ್ನಿಗೂ ಮಾಡಿ ನೀವು. ನೋಡಿ, ನೆಕ್ಸ್ಟು ಈ ರೀತಿ ವೇರಿಯೇಷನ್ನು, ಕಾಲು ಆ ರೀತಿ ಇಟ್ಬಿಟ್ಟು ನಿಮ್ಮ ಲೆಫ್ಟಿಗೆ ಮತ್ತು ಹಾಗೆ ರೈಟಿಗೆ ಎರಡೂ ಮಾಡಿ ಆಯಿತಾ. ಬ್ಯಾಲೆನ್ಸ್ ತುಂಬ ಇಂಪಾರ್ಟೆಂಟು. ನನಗೂ ಒಂದೊಂದ್ಸಲ ಬ್ಯಾಲೆನ್ಸ್ ಸಿಕ್ಕಲ್ಲ. ಪ್ರಾಕ್ಟೀಸ್ ಮಾಡ್ತಾ ಹೋದರೆ ನಿಮಗೆ ನೀಟಾಗಿ ಮಾಡ್ಬೋದು ಇದನ್ನು. ಸೊ ಇವತ್ತು ನಮಗೆ ಗಂಗಾಧರ್ ಅವರು warm up exercise ಹೇಳ್ಕೊಟ್ರು. Basic warm up exercise ಇದು. ಸೊ ಇದರಲ್ಲೇ ತುಂಬ ವೆರೈಟೀಸ್ ಎಲ್ಲ ಇರುತ್ತೆ. ಸೊ ಮುಂದಿನ ಕ್ಲಾಸಸ್ ಹೇಳ್ಕೊಡ್ತಾ ಹೋಗ್ತಾರೆ. ಸೊ ಬೇಸಿಕ್ಕಿಂದ ನಾವು ಕಲಿತಾ ಹೋಗೋಣ ಒಂದು ಫಿಫ್ಟೀನ್ ಡೇಸು. ನೀವು ಫಾಲೋ ಅಪ್ ಮಾಡೋದ್ರಿಂದ, ಅದ್ರ ಜೊತೆಗೆ ನೀವು ಮನೇಲಿ ಪ್ರಾಕ್ಟೀಸ್ ಮಾಡೋದ್ರಿಂದ ನಿಮ್ಮ ಆರೋಗ್ಯ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ಎಕ್ಸಾಕ್ಟ್ಲಿ ನಾವು ಇವಾಗ ಎಲ್ಲಿದ್ದೀವಿ ಸರ್?
Banashankari six type ಬನ ಪಲ್ಸ್ ಫಿಟ್ನೆಸ್.
ಓಕೆ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಈ ಥರ ವಿಡಿಯೋಸ್ಗಳು ಮಿಸ್ ಆಗಬಾರ್ದು ಅಂದರೆ ನಮ್ಮ ಚಾನಲ್ನು ಕೂಡ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.